ಅವನು ನನ್ನವನೆಂದು ಅದಾಗಲೇ ನನ್ನ ಮನಸ್ಸು ನಿರ್ಧಾರ ಮಾಡಿಬಿಟ್ಟಿತ್ತು. ಅದೆಂತಹ ಸುಂದರ ಪ್ರೇಮ ನಮ್ಮದು! ಆಸ್ತಿ ಅಂತಸ್ತು ಐಶ್ವರ್ಯಗಳನ್ನೆಲ್ಲ ಕಂಡು ಹುಟ್ಟಿದ ಪ್ರೇಮವಲ್ಲ ಅದು. ಹದಿಹರೆಯದಲ್ಲಿ ಹುಟ್ಟಿದ ಸುಂದರ ಪರಿಶುದ್ಧವಾದ ಪ್ರೇಮ ನಮ್ಮದು. ಹೈಸ್ಕೂಲಿನವರೆಗೆ ಲಕ್ಷ್ಮಣ ರೇಖೆಯ ದಾಟದೇ ಇದ್ದವರಿಗೆ ಕಾಲೇಜಿನ ಮೆಟ್ಟಿಲು ಹತ್ತುವುದೆಂದರೆ ಏನೋ ಒಂಥರ ಪುಳಕ. ರೆಕ್ಕೆ ಬಿಚ್ಚಿ ಹಾರಾಡುವ ಬಣ್ಣ ಬಣ್ಣದ ಚಿಟ್ಟೆಗಳಾದಂತಹ ಅನುಭವ. ನಮಗೂ ಕೂಡ ಹಾಗೆಯೇ ಆಗಿತ್ತು. ಹೊಸ ಗೆಳೆಯರು, ಹೊಸ ಕಾಲೇಜು, ಹೊಸ ಶಿಕ್ಷಕರು, ಒಟ್ಟಾರೆಯಾಗಿ ಹೇಳುವುದಾದರೆ ಎಲ್ಲವೂ ಹೊಸದು. ಅಂದು ಕಾಲೇಜಿನ ಮೊದಲ ದಿನವಾದುದರಿಂದ ಎಲ್ಲರೂ ಬಣ್ಣ ಬಣ್ಣದ ಬಟ್ಟೆಗಳನ್ನು ಧರಿಸಿಕೊಂಡು ಬಂದಿದ್ದರು. ಕಾಲೇಜಿಗೆ ಇನ್ನೂ ಶಿಕ್ಷಕರು ಬಂದಿಲ್ಲವಾದುದರಿಂದ ತರಗತಿ ತುಂಬ ಗಜಿಬಿಜಿ. ಹೊಸ ಹೊಸ ಮುಖಗಳನ್ನು ಒಬ್ಬರಿಗೊಬ್ಬರು ಪರಿಚಯ ಮಾಡಿಕೊಳ್ಳುವ ಕಾತರ. ಮೆರೂನ್ ಹಾಗೂ ಗೋಲ್ಡನ್ ಕಲರ್ ಚೂಡಿದಾರ ಧರಿಸಿ ಹೆಣ್ಣು ಮಕ್ಕಳ ರಾಶಿಯಲ್ಲಿದ್ದ ನಾನು ಅದು ಹೇಗೆ ಅವನ ಕಣ್ಣಿಗೆ ಬಿದ್ದೆನೋ ತಿಳಿಯದು. ಆ ಮೊದಲ ನೋಟವೇ ಅವನು ನನ್ನನ್ನು ಮೆಚ್ಚಿಕೊಂಡು ಬಿಟ್ಟಿದ್ದನು. ಅಷ್ಟೇ ಅಲ್ಲ, ತಡ ಮಾಡದೆ ಅದನ್ನು ಪಕ್ಕದಲ್ಲಿದ್ದ ಗೆಳೆಯರಿಗೂ ತಿಳಿಸಿಬಿಟ್ಟಿದ್ದನು. ಅಲ್ಲಿ ಎಲ್ಲರೂ ಹೊಸಬರಾದುದರಿಂದ ಮುಖಕ್ಕೆ ಮುಖ ಕೊಟ್ಟು ಮಾತಾಡಲು ಏನೋ ಒಂಥರ ಅಂಜಿಕೆ. ಆಗಷ್ಟೇ ಪರಿಚಯವಾಗಿದ್ದ ಒಂದಿಬ್ಬರು ಗೆಳತಿಯರ ಜೊತೆಗೆ ಕುಳಿತಿದ್ದ ನನಗೆ ಹಿಂದಿನಿಂದ I love you ಅನ್ನುವ ದನಿಯೊಂದು ಕೇಳಿತು. ಕಾಲೇಜಿನ ಮೆಟ್ಟಿಲು ಹತ್ತಿದ್ದಕ್ಕೋ ವಯಸ್ಸಿನ ಪ್ರಭಾವಕ್ಕೋ ಏನೋ ಆ ಮಾತುಗಳು ಕೂಡಲೇ ನನ್ನನ್ನು ಹಿಂತಿರುಗಿ ನೋಡುವಂತೆ ಮಾಡಿಬಿಟ್ಟಿತ್ತು. ಹಿಂದೆ ತಿರುಗಿ ನೋಡಿದರೆ ಹುಡುಗರ ಗುಂಪು ನನ್ನ ಕಂಡು ಗೊಳ್ಳನೆ ನಕ್ಕು ಬಿಟ್ಟಿತ್ತು. ಅಲ್ಲಿಗೆ ನನಗೊಂಥರ ಅನಿಸಿಬಿಟ್ಟಿತು. ಮತ್ತೆ ಅಲ್ಲಿ ನಿಲ್ಲದೆ ತನ್ನ ಜೊತೆಗಿದ್ದ ಗೆಳತಿಯರನ್ನು ಎಳೆದುಕೊಂಡು ಎದ್ದು ಹೋಗಿಯೇ ಬಿಟ್ಟೆ. ಆದರೂ ಈ ಹುಡುಗರ ಕಿತಾಪತಿ ಮಾತ್ರ ನಿಲ್ಲಲಿಲ್ಲ. ನಾನು ಹೋದಲ್ಲೆಲ್ಲ ಬೇಕು ಬೇಕಂತಲೇ ಜೋರು ಧ್ವನಿಯಲ್ಲಿ ಮನೀಶ್ ಮನೀಶ್ ಅಂತ ಕೂಗುವುದನ್ನು ಅಭ್ಯಾಸವೇ ಮಾಡಿಕೊಂಡು ಬಿಟ್ಟರು. ಇದೆಲ್ಲ ನನಗೆ ಒಂಥರ ಇರಿಸು ಮುರುಸು ಆಗುವಂತೆ ಮಾಡಿಬಿಡುತ್ತಿತ್ತು. ಆ ಕ್ಷಣ ಆ ಹುಡುಗರ ಮೇಲೆ ಇನ್ನಿಲ್ಲದಂತೆ ಕೋಪ ಬರುತ್ತಿದ್ದರೂ ಆ ಮನೀಶ್ ಅನ್ನುವವನು ಯಾರೆಂದು ನೋಡಬೇಕೆನ್ನುವ ಆಸೆ ಮಾತ್ರ ಮನದಲ್ಲಿ ಅಚ್ಚೊತ್ತಿ ಬಿಟ್ಟಿತ್ತು. ಆದರೆ ಆ ಕ್ಷಣ ಕಣ್ಣೆತ್ತಿ ನೋಡುವ ಧೈರ್ಯವಾದರೂ ಬೇಕಲ್ಲ. ಹೀಗೆ ಹಳೆಯ ನೆನಪುಗಳಿಂದ ಹೊರಬಂದ ಮೌನಾಳ ಮನಸ್ಸು ಹಳೆಯದನ್ನೆಲ್ಲ ನೆನೆದು ಇನ್ನಿಲ್ಲದಂತೆ ಮರುಗಿತ್ತು. ಕಳೆದು ಹೋದ ಸಿಹಿ ನೆನಪುಗಳು ಪದೇ ಪದೇ ಮನದೊಳಗೆ ದಾಳಿ ಮಾಡತೊಡಗಿದಾಗ ಕಣ್ಣಿಂದ ಒಂದೇ ಸಮನೆ ನೀರು ಜಿನುಗತೊಡಗಿತ್ತು. ಆದರೆ ಆ ಕಣ್ಣೀರು ಒರೆಸುವುದಕ್ಕೂ ಈವಾಗ ತನಗ್ಯಾರೂ ಗತಿಯಿಲ್ಲ ಎನ್ನುವುದನ್ನು ಅರಿತ ಅವಳು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಮತ್ತೆ ತನ್ನ ತೊಡೆಯ ಮೇಲಿದ್ದ ಲ್ಯಾಪ್ಟಾಪ್ನತ್ತ ದೃಷ್ಟಿ ಹಾಯಿಸಿದ್ದಳು.